ಹೇಳಿದ್ರೆ ಅದನ್ನ ನಡ್ಕೊಳ್ತಾ ಇದ್ರು. ಈಗ ಮಾತು ತಪ್ಪಿದ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಯಾಕೆಂದ್ರೆ ಚುನಾವಣೆಗೆ ಮುಂಚೆನೆ ಹೇಳಿದ್ರು, ಏನು ಕೃಷಿ ಕಾಯ್ದೆಗಳನ್ನೆಲ್ಲ ನಾವು ವಾಪಸ್ ತೆಗಿತೀವಿ ಅಂತ ಹೇಳಿ ಹೇಳಿದ್ರು. ಇಲ್ಲಿ ನಮ್ಮ ಮಂತ್ರಿಗಳು ಕೂಡ ಹೇಳಿದ್ರು, ಕೃಷಿ ಕಾಯ್ದೆಗಳು ಅದು ಮಾರಕ ರೈತರಿಗೆ, ಅದನ್ನ ವಾಪಸ್ ತೆಗಿತೀವಿ, ನಮ್ಮ ಸರ್ಕಾರ ಬಂದ ತಕ್ಷಣ ವಾಪಸ್ ತೆಗಿತೀವಿ ಅಂತ. ರೈತರೆಲ್ಲರೂ ಕೂಡ ಈಗ ಬಿಜೆಪಿ ಯಡಿಯೂರಪ್ಪ ಸುಗ್ರೀವಾಜ್ಞೆ ಮುಖಾಂತರ ಇದನ್ನು ಮಾಡಿದ್ರು, ವಾಪಸ್ ತೆಗಿಲಿಲ್ಲ. ನಮ್ಗೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗಿತಾರೆ ಅಂತೇಳಿ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಬಲ ಕೊಟ್ಟು, ಒತ್ತು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಮೂಲ ಕಾರಣ ರೈತರು ಮತ್ತೆ ರೈತ ಸಂಘ. ಆದ್ರೆ ಈಗ ಸ್ವಲ್ಪ ಹೆಚ್ಚು ಕಡಿಮೆ ಏನೇನು 2 ವರ್ಷ ಆಗ್ತಾ ಇದೆ. 2 ವರ್ಷ ಆದ್ರೂ ಕೂಡ ರೈತ ವಿರೋಧಿ ಧೋರಣೆಯನ್ನ ಈ ಸರ್ಕಾರ ಮುಂದುವರಿಸ್ತಾ ಇದೆ. ಅದಕ್ಕೆ ಇನ್ನು 3 ವರ್ಷ ಇರೋದ್ರಿಂದ ಮುಂದೆ ಆಗ್ತಕ್ಕಂಥ ಅನಾಹುತಗಳು ಮತ್ತೆ ಸರ್ಕಾರಕ್ಕೆ ಹೊಡೆತ ಬೀಳಬಾರದು ಅನ್ನೋ ಒಂದು ವಿಚಾರದಲ್ಲಿ ನಾವು ಈಗಲೇ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವೇನ್ ಮಾತು ಕೊಟ್ಟಿದ್ದೀರೋ ಅದನ್ನ ನಡ್ಕೊಳ್ಳಿ. ಈಗ ನೀರಿನ ಬೆಲೆ 20 ರೂಪಾಯಿ ಒಂದು ಲೀಟರ್ಗೆ, ಯಾವ ನ್ಯಾಯ ಇದು? ರೈತರ ಪರಿಸ್ಥಿತಿ ಏನು? ಹಾಲು 30-32 ರೂಪಾಯಿ ಅಂದ್ರೆ ಯಾರಾದ್ರೂ ಕೂಡ ಏನ್ ಹಾಲು 1 ಲೀಟರ್ ಹಾಲನ್ನ ಉತ್ಪತ್ತಿ ಮಾಡ್ಬೇಕಾದ್ರೆ ಅದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕು. ಅದು ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಮತ್ತೆ ಈ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ದುಡಿತಕ್ಕಂಥದ್ದು. ಬೆಳಗ್ಗೆ 10 ಗಂಟೆಗೆ ಶಾಲೆಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಜೋಳದ ಕಡ್ಡಿ ಎಲ್ಲ ಕೊಯ್ಕೊಂಡ್ಬಂದು ಹಸುಗಳಿಗೆ ಹಾಕಿ ಅವರು ಶಾಲೆಗೆ ಕಾಲೇಜ್ಗೆ ಹೋಗ್ತಕ್ಕಂಥದ್ದು. ಅಂತ ಒಂದು ಇದ್ರ ಮೇಲೆನೆ ಸರ್ಕಾರ ಕ್ರಮ ತಗೊಂಡು ರೈತರಿಗೆ ಒಳ್ಳೆ ಬೆಲೆ ಕೊಡದೇ ಇದ್ರೆ, ಈಗ ನಮ್ಮ ಒತ್ತಾಯ ಏನು ಅಂದ್ರೆ ಹಾಲಿಗೆ 50 ರೂಪಾಯಿ ಬೆಲೆ ಕೊಡಬೇಕು ಅಂತ ಹೇಳಿ. ಈಗ ಆ ಒಂದು ವಿಚಾರವಾಗಿ ಇಡೀ ನಮ್ಮ 3-4 ಜಿಲ್ಲೆಗಳು ಸೇರಿ ಬೆಂಗಳೂರಿನ KMF Komul KMF ಇದ್ರ ಹತ್ರ ಈಗ ಹಾಲಿನ ಬೆಲೆ ಜಾರಿಗೊಳಿಸಬೇಕಾದಂತಹ ಹಕ್ಕೊತ್ತಾಯಗಳನ್ನ ನಾವು ಬೆಂಗಳೂರು KMF ಮುಂದ್ಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರೈತರು ಸರಬರಾಜು ಮಾಡುವ ಪ್ರತಿ ಲೀಟರ್ ಹಾಲಿಗೆ ಕನಿಷ್ಠ 50 ರೂಪಾಯಿ ನಿಗದಿ ಮಾಡಬೇಕು ಅಂತ ಒಂದು. ಪಶು ಆಹಾರದ ಬೆಲೆಯನ್ನು ಕಡಿಮೆ ಮಾಡಿದ ಹೆಚ್ಚಿನ ಸಹಾಯಧನ ನೀಡಬೇಕು. ಪಶು ಆಹಾರಕ್ಕೆ ಬಳಸುವ ಮೆಕ್ಕೆಜೋಳವನ್ನು ರೈತರಿಂದಲೇ ಖರೀದಿ ಮಾಡಬೇಕು. ಯಾಕೆಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ತರಿಸ್ಕೊತಾರೆ. ಸರ್ಕಾರಕ್ಕೆ ಯಾವ್ದು ಲಾಭ ಬರ್ತದೆ, ಈ ಟೆಂಡರ್ ಹಾಕಿ ಬೇರೆ ಬೇರೆ ರೈತರನ್ನ, ನಮ್ಮ ರೈತರಿಂದಾನೇ ಮೆಕ್ಕೆಜೋಳನ ಖರೀದಿ ಮಾಡಬೇಕು. ಮತ್ತೆ ಸ್ಥಳೀಯ ಹಾಲು ಮಾರಾಟಕ್ಕೆ ವಿಧಿಸಿರುವ ಲೇವಿಯನ್ನು ರದ್ದುಗೊಳಿಸಬೇಕು. ಹಾಲು ಮಾರಾಟಕ್ಕೆ ಸೆಸ್ ಇದು ಅಂತೇಳಿ ಹಾಕಿದ್ದಾರೆ, ಅದನ್ನ ರದ್ದುಪಡಿಸಬೇಕು. ಮತ್ತೆ ಸರ್ಕಾರ ನೀಡುವ ಪ್ರೋತ್ಸಾಹಧನ ಮೊದಲು 2 ರೂಪಾಯಿ ಇತ್ತು, ಆಮೇಲೆ ಒಂದು ಸರ್ಕಾರ ಬಂತು, ಅದನ್ನ 5 ರೂಪಾಯಿ ಮಾಡ್ತು. ಈಗ ಅದು ಮಾಡಿ ಒಂದು 5 ವರ್ಷ ಆಗಿದೆ. ಅದಕ್ಕೆ ಈಗ 10 ರೂಪಾಯಿಗಳಿಗೆ ಹೆಚ್ಚಿಸಬೇಕು ಅಂತೇಳಿ ನಮ್ದು ನಾಲ್ಕನೇ ಒಂದು ಬೇಡಿಕೆ. ಹಾಲಿನ ಬೆಲೆ ನಿಗದಿಯಲ್ಲಿ ಒಕ್ಕೂಟಗಳು ಸ್ವತಂತ್ರವಾಗಿರ್ಬೇಕು. ಈಗ ಸರ್ಕಾರ ಮೂಗು ತೋರಿಸ್ಬೇಕು. ಯಾವಾಗ ತೋರಿಸ್ಬೇಕು? ರೈತರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ತೋರಿಸ್ಬೇಕು. ಈಗ ಹಾಲಿನ ಬೆಲೆ ನಿಗದಿಯಲ್ಲಿ ಒಕ್ಕೂಟಗಳು ಸ್ವತಂತ್ರವಾಗಿರ್ಬೇಕು, ಮತ್ತೆ ಗರಿಷ್ಠ ವೇತನ ಮಿತಿ ನಿಯಮ ಜಾರಿ ಮಾಡಬೇಕು ಅಂತ. ಮತ್ತೆ ಈ ಸ್ಥಳೀಯ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರ್ಬೇಕು ಅಂತ. ಈಗ ಡೈರಿನಲ್ಲಿ ಚುನಾವಣೆ ನಡೆದ್ರೆ ಹಾಲು ಹಾಕೋರ್ಗೆ ಮಾತ್ರನೇ ತಾನೆ ಏನು ಎಲೆಕ್ಷನ್ ನಿಲ್ಲೋದು, ಅಲ್ಲಿ ಪ್ರತಿನಿಧಿಗಳಾಗೋದು, ಇದೆಲ್ಲ ಕೂಡ. ಈಗ ಬೇರೆ ಈಗ ಯಾಕೆ ಕೆಲ್ಸಕ್ಕೆ ತಗೋಬೇಕು? ರೈತರ ಮಕ್ಕಳನ್ನೇ ತಗೊಳ್ಳಿ. ಸಂಸ್ಥೆನಲ್ಲಿ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳನ್ನೇ ತಗೊಳ್ಳಿ. ಯಾಕಂದ್ರೆ ನಾವು ಹಾಲು ಉತ್ಪಾದನೆ ಮಾಡೋದು, ನಾವೆಲ್ಲ ಕಷ್ಟಪಡೋದು. ಬೇರೆಯವ್ರಿಗೆ ಎಲ್ಲಿಂದನೋ ಗುಜರಾತ್ ಅದು ಬೇರೆ ರಾಜ್ಯದವ್ರಿಗೂ ಅಲ್ಲೇ ಇಲ್ಲ ಉದ್ಯೋಗ ಕೊಡ್ತಾರೆ. ಯಾಕೆ ಕೊಡ್ಬೇಕು? ಅದನ್ನು ನಮ್ಗೆ ಕೊಡ್ಬೇಕು ಅಂತ. ಮತ್ತೆ ಸ್ಥಳೀಯ ಪ್ರಾಥಮಿಕ ಸಹಕಾರ ಸಂಘಗಳ ನೌಕರರನ್ನು ಒಕ್ಕೂಟದ ನೌಕರರೆಂದು ಪರಿಗಣಿಸಬೇಕು. ಯಾಕಂದ್ರೆ ಒಕ್ಕೂಟದ ನೌಕರರು ಅಂತ ಪರಿಗಣನೆ ಮಾಡಿ, ಈಗ ಡೈರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನೆಲ್ಲ ನಮ್ಮ ಅಲ್ಲಿ ನೌಕರರನ್ನ ಒಕ್ಕೂಟದ ನೌಕರರು ಅಂತ ಹೇಳಿ ಮಾಡ್ಬೇಕು. ಮತ್ತೆ ಈಗ 620 ಕೋಟಿ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಪ್ರೋತ್ಸಾಹಧನ. ಸುಮಾರು 3-4 ತಿಂಗಳಿಂದ, 6 ತಿಂಗಳಿಂದ ರೈತರಿಗೆ 1 ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಕೂಡಲೇ ಅದನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಸೋಮವಾರ ಅಂದ್ರೆ 10ನೇ ತಾರೀಕು ಇಲ್ಲಿ ಚಿಂತಾಮಣಿಯಿಂದನೂ ಕೂಡ ಎಲ್ಲ ಡೈರಿಗಳಿಂದ ಮತ್ತೆ ಎಲ್ಲ ರೈತರು, ಹಾಲು ಉತ್ಪಾದಕರು ಮತ್ತೆ ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಇದು ರೈತರ ಕಾರ್ಯಕ್ರಮ. ಈ ಸರ್ಕಾರ ರೈತ ವಿರೋಧನೆಯ ಧೋರಣೆಯನ್ನ ಅನುಸರಿಸ್ತಾ ಇದೆ. ಅದಕ್ಕೆ ನಮ್ಮ ಎಲ್ಲ ಹಕ್ಕುಗಳನ್ನ ಪಡಿಬೇಕಾದ್ರೆ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಾಗ್ತದೆ. ಆದ್ರಿಂದ ಮುಖ್ಯಮಂತ್ರಿಗಳು ಆ ದಿವಸ ಅಲ್ಲಿ ಬಂದು ನಮ್ಗೆ ಈ ಎಲ್ಲ ಒಂದು ಬೇಡಿಕೆಗಳನ್ನ ಈಡೇರಿಸಿ ಕೊಡಬೇಕು ಅಂತೇಳಿ ನಮ್ಮ ಚಿಂತಾಮಣಿ ತಾಲೂಕು ರೈತ ಸಂಘ ದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ರೈತರನ್ನ ಒಂದು ಎಲ್ಲರನ್ನೂ ಕರ್ಕೊಂಡು ಇಲ್ಲಿ 8 ಗಂಟೆಗೆ ಪ್ರವಾಸಿ ಮಂದಿರದಲ್ಲಿ ಬರಬೇಕು ಅಂತೇಳಿ, ಎಲ್ಲರೂ ಕೂಡ ಬರಬೇಕು ಅಂತೇಳಿ ತಮ್ಮ ಮುಖಾಂತರ ಎಲ್ರಿಗೂ ಕೂಡ ಆಹ್ವಾನವನ್ನ ನೀಡ್ತಾ ಇದ್ದೀವಿ.